Hi hello everyone, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ jaidev ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಹೇಗಾದ್ರೂ ಮಾಡಿ ಇದನ್ನ ಕ್ಲಿಯರ್ ಮಾಡಬೇಕು, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಅನ್ಕೊಂತಾ ಇರ್ತಾರೆ. ಹೇಗಾದ್ರೂ ಮಾಡಿ ನಾನು ಇದನ್ನ ಕ್ಲಿಯರ್ ಮಾಡ್ಲೇಬೇಕು, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಟೆನ್ಷನ್ ತಗೊಂತಾ ಇರ್ತಾರೆ. ನನ್ನ ಹತ್ರನೇ ಹೋಗ್ಬೇಕು, ಏನಾದ್ರೂ ಮಾಡಿ ಇದನ್ನ ಕ್ಲಿಯರ್ ಮಾಡ್ಲೇಬೇಕು ಅಂತ ಆನಂದ್ ಮನೆಗೆ ಬರ್ತಾರೆ. ಆಗ ಆನಂದ್ ಮನೆಯಲ್ಲಿ ಆನಂದ್ ಅವರು ಇರೋದಿಲ್ಲ. ಆಗ ಅವ್ರ ವೈಫ್ ಇರ್ತಾರೆ. ಆಗ jaidev ಅವರು ಆನಂದ್ ಮನೆ ಒಳಗಡೆ ಬರ್ಬೋದಾ ಅಂತ ಕೇಳ್ತಾರೆ. ಆಗ ಆನಂದ್ ಅವರು ಆನಂದ್ ಅವ್ರ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು, ಒಳಗಡೆ ಬರ್ಬೋದಾ ಅಂತ ಕೇಳ್ತಾರೆ. ಬನ್ನಿ ಅಂತ ಕರೀತಾರೆ. ಆದ್ರೆ ಆನಂದ್ ಅವರು ಮನೇಲಿ ಇಲ್ಲ ಅಂತ ಹೇಳ್ತಾರೆ. ಪರವಾಗಿಲ್ಲ, ನಾನು ವೇಟ್ ಮಾಡ್ತೀನಿ ಅಂತ ಹೇಳ್ತಾರೆ jaidev ಅವರು. ಆಗ jaidev ಅವರು ಕುತ್ಕೊಂಡು ವೇಟ್ ಮಾಡ್ತಾರೆ. ಆಗ ಆನಂದ್ ಅವರು ಮನೆಗೆ ಬರ್ತಾರೆ. ಆಗ jaidev ಅವ್ರಿಗೂ, ಏಯ್ ನೀನ್ ಯಾಕೆ ನಮ್ಮ ಮನೆಗೆ ಬಂದಿದ್ಯಾ ಅಂತ ಕೇಳ್ತಾರೆ. ಆಗ jaidev ಅವರು, ಏಯ್ ನೀವು ಆ ರೀತಿ ಎಲ್ಲ ತಿಳ್ಕೊಂಬೇಡಿ, ನಾನು ನಿಮ್ಮ ಮನೆಗೆ ಏನು ಕೆಟ್ಟದ್ ಮಾಡೋದಕ್ಕೆ ಬಂದಿಲ್ಲ, ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ, ಹೇಳೋ ಮಾತನ್ನ ಒಂದ್ ಸ್ವಲ್ಪ ಕೇಳಿ ಅಂತ jaidev ಅವರು ಅವ್ರ ಹತ್ರ ಹೇಳ್ತಾನೆ ಇರ್ತಾರೆ. ಆಗ ಆನಂದ್ ಅವರು, ನೀನು ನನ್ನ ಗೆಳೆಯನ್ನೇ ಹೊರಗಡೆ ಮನೆಯಿಂದ ಹಾಕಿದ್ಮೇಲೆ ನಿನಗೆ ನನಗೆ ಯಾವ ಸಂಬಂಧನೂ ಇಲ್ಲ, ನಮ್ಮ ಮನೆಯಿಂದ ಹೊರಗಡೆ ಹೋಗ್ತಾ ಇರು ಅಂತ ಹೇಳ್ತಾರೆ. ಆನಂದ್ ಅವರು ಹಾಗೆ ಹೇಳ್ತಾರೆ. ಆಗ jaidev ಅವರು, ದಯವಿಟ್ಟು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ನಾನು ಒಂದ್ ಸ್ವಲ್ಪ ಹೇಳೋದನ್ನ ಕೇಳಿಸ್ಕೊಳ್ಳಿ, ಬ್ಯಾಂಕ್ನಿಂದ ಈ ತರ ಬಂದಿದ್ರು, ನಂಗೆ 600 ಕೋಟಿ ಸಾಲ ಇದೆ ಅಂತ ಅವರು ನೋಟಿಸ್ ಕಳಿಸಿದ್ದಾರೆ, ಈ ತರ 600 ಕೋಟಿ ಇದೆ ಅಂತ, ಮೊದ್ಲೇ ಬಿಗ್ ಬ್ರೋ ಏನಾದ್ರೂ ಮಾಡಿದಾರಾ ಅಂತ ಕೇಳ್ತಾರೆ. ಆಗ ಆನಂದ್ ಅವರು, ಹೌದು ಕಂಪನಿಗೋಸ್ಕರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಇವಾಗ ನಿಮ್ಗೂ ಕಂಪನಿಗೂ ಅವ್ರಿಗೂ gowtham ಅವ್ರಿಗೂ ಏನು ಸಂಬಂಧ ಇಲ್ವಲ್ಲ ಅಂತ ಹೇಳ್ತಾರೆ. ಆಗ jaidev ಅವರು, ದಯವಿಟ್ಟು ಹೇಳಿ ಬಿಗ್ ಬ್ರೋ ಎಲ್ಲಿದ್ದಾರೆ ಅಂತ, ದಯವಿಟ್ಟು ಹೇಳಿ ನಿಮ್ಗೆಲ್ಲಾರು ಗೊತ್ತಿದ್ರೆ. ಆಗ ಆನಂದ್ ಅವರು, ನಂಗಂತೂ ಗೊತ್ತಿಲ್ಲ, ಅವ್ರು ಎಲ್ಲಿ ಸುಖವಾಗಿದ್ದಾರೋ ಅಲ್ಲೇ ಸುಖವಾಗಿರ್ಲಿ ಅಂತ ಆನಂದ್ ಅವರು ಹೇಳ್ತಾರೆ. ನೀವಿವಾಗ ಎಷ್ಟು ಸುಖವಾಗಿದ್ದೀರಾ ಅದೇ ತರ ಸುಖವಾಗಿದ್ಬಿಡಿ ಅಂತ ಆನಂದ್ ಅವರು jaidev ಅವ್ರಿಗೆ ಹೇಳ್ತಾರೆ. ಆಗ jaidev ಅವ್ರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಆಗ jaidev ಅವರು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಆನಂದ್ ಅವರೇ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಇಲ್ಲ ದಯವಿಟ್ಟು ನೀವು ಇಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. ಕೇಳಿರೋ ಕ್ವಶನ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ನೀವು ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. ಆಗ jaidev ಅವರು ಸೀದಾ ಹೊರಗಡೆ ಬರ್ತಾರೆ. ಏನ್ ಮಾಡ್ಲಿ ಈಗ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ ನನ್ಗೆ, ಏನ್ ಮಾಡೋದು ಈಗ ಏನಾದ್ರೂ ಮಾಡಿ ಬಿಗ್ ಬ್ರೋನ ಹುಡುಕ್ಲೇಬೇಕು ಈಗ ಅಂತಾನೆ ಅನ್ಕೊಂತಾ ಇರ್ತಾರೆ. ಮತ್ತೆ ಈ ಕಡೆ ಆಕಾಶ್ ಮಲ್ಲಿ ಆಕಾಶ್ ಮಲ್ಕೊಂಡಿರ್ತಾರೆ. ಆಗ ಮಲ್ಲಿ, ಈಗಾಗ್ಲೇ ಲೇಟ್ ಆಗಿದೆ, ಆಕಾಶ್ ಎದ್ದಾನ ಅಂತ ಕೇಳ್ತಾರೆ bhoomika ಅವರು. ಆಗ ಮಲ್ಲಿ ಅವರು, ಅಕ್ಕ ಇನ್ನೂ ಎದ್ದಿಲ್ಲ ಅಕ್ಕ, ಇವಾಗ ಎಬ್ರಿಸ್ತೀನಿ ಅಕ್ಕ, ಇವಾಗ ಎದ್ದೇಳ್ತಾನೆ ಇರಿ ಅಕ್ಕ. ಆಗ ಮಲ್ಲಿ ಅವರು, ಎದ್ದೇಳು ಆಕಾಶ್, ಯಾಕೆ ಲೇಟ್ ಮಾಡ್ತಿದ್ಯಾ? ಆಗ ಆಕಾಶ್, ಮಲ್ಲಿ ಡಾರ್ಲಿಂಗ್ ಯಾಕೆ ನೀನು ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ, ನಾನು ಪಟ ಪಟ ಅಂತ ಎದ್ದು ನಾನು ರೆಡಿ ಆಗ್ತೀನಿ. ಆಗ ಆಕಾಶ್ ಅವರು ಎದ್ಬಿಟ್ಟು ಬೇಗ ಬೇಗ ರೆಡಿ ಆಗ್ತಾರೆ. ಆಗ bhoomika ಅವರು ಕರ್ಕೊಂಡು ಹೋಗೋದಕ್ಕೆ ಆಕಾಶ್ ಅವ್ರನ್ನ ಬರ್ತಾರೆ. ಆಗ ಆಕಾಶ್ ಅವರು, ಇಲ್ಲ ಆಕಾಶ್ ಅವರು, ಇಲ್ಲ ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ನಲ್ಲ, ಇಲ್ಲೇ ಕಾಯ್ತಾ ಇರೋಣ ಅಂತ ಆ ಕಡೆ ಈ ಕಡೆ ನೋಡ್ತಾನೆ ಇರ್ತಾರೆ. ಈ ಕಡೆ gowtham ಅವರು ಕೂಡ ಆಕಾಶ್ ಅವ್ರಿಗೋಸ್ಕರ ಕಾಯ್ತಾನೆ ಇರ್ತಾರೆ. ಆಗ ಅದೇ ಟೈಮ್ಗೆ ಅಲ್ಲಿ ಆನಂದ್ ಅವರು ಬರ್ತಾರೆ. ಏನ್ ಗೆಳೆಯ, ನೀನು ಇಲ್ಲಿ ಏನ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ gowtham ಅವರು, ಇರು ಗೆಳೆಯ, ನನ್ನ ಫ್ರೆಂಡ್ ಬರ್ತಾನೆ ಅಂತ ಹೇಳ್ತಾರೆ. ಆಕಾಶ್ ಅವರು I friend ಅಂತ ಕರೀತಾರೆ. ಆಗ ಆನಂದ್ ಅವರು, ಏನೋ ಗೆಳೆಯ, ಏನೋ ಇದು, ಇವ್ನು ನೋಡಿದ್ರೆ ಸೇಮ್ ಡಿಟ್ಟೋ ನಿನ್ ಥರನೇ ಇದ್ದಾನೆ, ಏನೋ ಇದು, ಹೇಗೋ ನಿನಗೆ ಪರಿಚಯ, ಇವನು ಹೇಗೋ ನಿನ್ಗೆ ಫ್ರೆಂಡ್ ಅಂತ ಕರೀತಾ ಇದ್ದಾನೆ ಹಾಗಂತ ಆನಂದ್ ಅವರು ಕರೀತಾ ಇರ್ತಾರೆ. ಆಗ ಇವನೇನೋ ನಿನ್ನ ಫ್ರೆಂಡು ಅಂತ ಕರೀತಾ ಇದ್ದಾನೆ ಹಾಗಂತ ಆನಂದ್ ಅವರು ಕೇಳ್ತಾರೆ. ಆಗ gowtham ಅವರು, ಹೌದು ಆನಂದ್, ಇವ್ನು ನನಗೆ 3 ದಿವಸದಿಂದ ತುಂಬಾ ಬೆಸ್ಟ್ ಫ್ರೆಂಡ್ ಆಗಿದ್ದಾನೆ. ನಾನು ಎಲ್ಲೇ ಹೋಗ್ಲಿ ಎಲ್ಲೇ ಬರ್ಲಿ ನನ್ನ ಜೊತೆನೆ ಬರ್ತಾನೆ ಕಣೋ. ನೋಡೋಕೆ ತುಂಬಾ ಖುಷಿ ಆಗುತ್ತೆ, ನನಗೆ ತುಂಬಾ ಹತ್ರದವನು ಅಂತ ಅನ್ಸುತ್ತೆ ಕಣೋ. ನಾನು ನೋಡ್ತಾನೆ ಇದ್ರೆ ನೋಡ್ತಾನೆ ಇರ್ಬೇಕು ಅನಿಸ್ತಿದೆ ಕಣೋ. gowtham ಅವರು ಆನಂದ್ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಆಗ ಆನಂದ್ ಅವರು, ಎಷ್ಟು ಮುದ್ದಾಗಿದ್ದಾನೆ ಕಣೋ. ಹೌದು ಕಣೋ, ನಿಜವಾಗ್ಲೂ ನೀನು ಹೇಳೋ ಥರಾನೇ ತುಂಬಾ ಮುದ್ದು ಮುದ್ದಾಗಿ ಚೆನ್ನಾಗಿ ಅವ್ನು ನೋಡ್ತಿದ್ರೆ ನೋಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ ಕಣೋ. ಅದು ಅಲ್ಲದೆ ಅವ್ನು ನೋಡೋದಕ್ಕೆ ನಿನ್ ಥರನೇ ಇದ್ದಾನೆ ಕಣೋ ಅಂತ ಆನಂದ್ ಅವರು ಹೇಳ್ತಾರೆ. ಆಗ ಇಲ್ಲಿ ಆಕಾಶ್ ಅವರು ಬೇಜಾರಾಗಿರ್ತಾರೆ. ಆಗ ಅದನ್ನು ನೋಡಿದ gowtham ಅವರು, ಯಾಕಪ್ಪು ಏನಕ್ಕೆ ಇಷ್ಟು ಬೇಜಾರಾಗಿದ್ಯಾ ಅಂತ ಕೇಳ್ತಾರೆ. ಆಗ ಆಕಾಶ್ ಅವರು, ನಂಗೆ ಐಸ್ ಕ್ರೀಮ್ ತಿನ್ಬೇಕು ಅಂತ ಅನಿಸ್ತಿದೆ ಅಂತ ಆಕಾಶ್ ಅವರು ಹೇಳ್ತಾರೆ. ನೋಡು ಫ್ರೆಂಡ್, ನಂಗೆ ಐಸ್ ಕ್ರೀಮ್ ಬೇಕು ಅಂತ ಕೇಳಿದೆ, ಆದ್ರೆ ನಂಗೆ ಚಾಕ್ಲೇಟ್ ಫ್ಲೇವರ್ ಐಸ್ ಕ್ರೀಮೇ ಬೇಕು, ಕೊಡಿಸ್ತೀಯ ನೀನು ಅಂತ ಆಕಾಶ್ ಕೇಳ್ತಾನೆ. ಆಗ gowtham ಅವರು, ನಿಂಗೆ ಐಸ್ ಕ್ರೀಮ್ ತಾನೇ, ಚಾಕ್ಲೇಟ್ ಫ್ಲೇವರ್ ತಾನೇ, ನಾನು ಕೊಡಿಸ್ತೀನಿ. ಆಗ ಆನಂದ್ಗೆ ಶಾಕ್ ಆಗುತ್ತೆ. ಏನೋ ಗೆಳೆಯ, ಇದು ನೋಡೋಕೆ ನಿನ್ ತರಾನೇ ಇದ್ದಾನೆ, ಹಾಗೆ ನಿಂಗೆ ಇಷ್ಟನೋ ಅದೇ ಇವನಿಗೂ ಇಷ್ಟನೇ, ಏನೋ ನಡೀತಾ ಇದೆ ಇಲ್ಲಿ, ನಂಗೆ ಸ್ವಲ್ಪನೂ ಅರ್ಥನೇ ಆಗ್ತಿಲ್ಲ ಅಂತವ್ರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ gowtham ಅವರು, ಏನೋ ನಿಂದು ಎಲ್ಲರಿಗೂ ಚಾಕ್ಲೇಟ್ ಫ್ಲೇವರ್ ಅಂದ್ರೇನೆ ಇಷ್ಟನೇ ಇರುತ್ತೆ, ಚಾಕ್ಲೇಟ್ ಫ್ಲೇವರ್ ಅಂದ್ರೆ ಎಲ್ಲರಿಗೂ ತುಂಬಾನೇ ಇಷ್ಟ ಇರುತ್ತೆ, ಅದನ್ನ ಕಟ್ಕೊಂಡು ಇವಾಗ ತುಂಬಾ ಜನಕ್ಕೆ ಚಾಕ್ಲೇಟ್ ಫ್ಲೇವರ್ ಅಂದ್ರೇನೆ ಇಷ್ಟ ಇರುತ್ತೆ, ಅದನ್ನ ಕಂಡ್ಕೊಂಡು ನೀನೊಬ್ಬ ಸರಿ ಬಾ ಕಂದ ನೀನು ಐಸ್ ಕ್ರೀಮ್ ಪಾರ್ಲರ್ಗೆ ಕರ್ಕೊಂಡು ಹೋಗ್ತಾರೆ gowtham ಅವರು. ಆಕಾಶ್ ಅವರು gowtham ಅವ್ರ ಪಕ್ಕದಲ್ಲೇ ಕುತ್ಕೊಂತಾರೆ. ಆಗ ಆನಂದ್ ಅವರು gowtham ಅವ್ರಿಗೆ ಮತ್ತೆ ಆಕಾಶ್ ಅವ್ರಿಗೆ ಇಬ್ರಿಗೂ ಐಸ್ ಕ್ರೀಮ್ ತಗೊಂಡ್ಬಂದು ಕೊಡ್ತಾರೆ. ಆಕಾಶ್ ಅವರು ಐಸ್ ಕ್ರೀಮ್ ಅನ್ನ ತಿಂದ್ಬಿಟ್ಟು ಅಯ್ಯೋ ವಾವ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಕಾಶ್ ಅವರು ನಂಗೆ ನಿಮ್ ಮೇಲೆ ಒಂದು ಡೌಟ್ ಇದೆ ಅಂತ ಕೇಳ್ತಾರೆ. ಆಗ gowtham ಅವರು, ಏನಪ್ಪ ಡೌಟು ಕೇಳು ಅಂತ. ಆಗ ಆಕಾಶ್ ಅವರು, ನೋಡಿ ನಾ ಯಾರನ್ನ ನಂಬಬೇಕು ಅಂತ ನನಗೆ ಗೊತ್ತಾಗಲ್ಲ, ಎಲ್ರ ತರ ಐಸ್ ಕ್ರೀಮ್ನ ತಿನ್ಸ್ಬಿಟ್ಟು ನನ್ನನ್ನ ಕಿಡ್ನಾಪ್ ಮಾಡಲ್ಲ ಅಲ್ಲ, ಕಿಡ್ನಾಪ್ ಮಾಡಲ್ಲ ತಾನೇ? ಇವಾಗ ಎಲ್ಲ ಕಡೆ ಅದೇ ತರ ನಡೀತಾ ಇದೆ, ಮಕ್ಳನ್ನ ಕಿಡ್ನಾಪ್ ಮಾಡ್ತಾ ಇದ್ದಾರೆ, ಮಕ್ಳನ್ನ ಜಾಸ್ತಿ ಕಿಡ್ನಾಪ್ ಮಾಡ್ತಾ ಇದ್ದಾರೆ, ನೀವು ಅದೇ ತರದವರ ಏನು ಹಾಗಂತ ಆಕಾಶ್ ಅವರು ಕೇಳ್ತಾರೆ. ಆಗ gowtham ಅವರು, ಯಾಕಪ್ಪ ತಂದೆ ಆತರ ಎಲ್ಲ ಮಾತಾಡ್ತೀಯಾ, ನಿಂಗೆ ನಮ್ಮನ್ನ ನೋಡಿದ್ರೆ ಆತರ ಅನ್ನಿಸ್ತಿದ್ಯಾ, ನಾವ್ ಯಾವ್ದೇ ಕಾರಣಕ್ಕೂ ಆ ರೀತಿ ಮಾಡಲ್ಲ ಕಣೋ, ಒಂಥರ ಒಳ್ಳೆಯವರು ಕಣೋ ಅಂತ ಆನಂದ್ ಅವರು ಹೇಳ್ತಾ ಇರ್ತಾರೆ. gowtham ಆನಂದ್ ಅವರು ಇಬ್ರು ಕೂಡ ಹೇಳ್ತಾ ಇರ್ತಾರೆ. ಆಗ gowtham ಅವರು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ, ಇವ್ನ್ ನೋಡೋಕು ಎಷ್ಟು ಮುದ್ದಾಗಿದ್ದಾನೆ, ಇವ್ನ್ ಮಾತು ಕೂಡ ಎಷ್ಟು ಮುದ್ದು ಮುದ್ದಾಗಿದೆ, ಇವ್ನ್ ಮಾತಾಡೋದು ಕೂಡ ಎಷ್ಟು ಚೆನ್ನಾಗ್ ಮಾತಾಡ್ತಾನೆ, ಮಗನೇ ಇದ್ದಿದ್ರೆ ಇಷ್ಟೊತ್ತಿಗೆ ಇವನ್ ತರಾನೇ ಇರ್ತಿದ್ನೇನೋ ಒಂಥರನೇ ಆಗಿರ್ತಾನೆ. ಶ್ಯೆ, ನನ್ನ ಮಗ bhoomika ಅವ್ರನ್ನ ಎಲ್ಲಿ ಅಂತ ಹುಡುಕ್ಲಿ, ಎಷ್ಟು ದಿವಸದಿಂದ ಹುಡುಕ್ತಿದ್ದೀನಿ, ಎಲ್ಲಿ ಅಂತ ಹುಡುಕ್ಲಿ, bhoomika ಮತ್ತೆ ನನ್ನ ಮಗ ಎಲ್ಲಿದ್ದಾನೆ ಅಂತಾನೆ ಸುಳಿವು ಕೂಡ ನಂಗೆ ಸಿಗ್ತಿಲ್ಲ, ಏನ್ ಮಾಡ್ಲಿ ದೇವ್ರೆ ಅಂತ ಮನ್ಸಲ್ಲೇ gowtham ಅವರು ಅನ್ಕೊಂತಾ ಇರ್ತಾರೆ. gowtham ಅವರು ಇವನ್ ಜೊತೆ ಇದ್ರೆ ನಂಗೆ ಟೈಮ್ ಹೋಗ್ತಾ ಇರೋದೇ ಗೊತ್ತಾಗ್ತಿಲ್ಲ, ಆದ್ರೂ ನಂಗೆ ನನ್ನ ಮಗ ಸಿಗದೆ ಇರ್ಬೋದು, ಆದ್ರೂ ಇವನ್ ಜೊತೆ ಟೈಮ್ ಕಳೆಯೋದು ತುಂಬಾನೇ ಚೆನ್ನಾಗಿದೆ, ಇವನ್ ಜೊತೆ ಇನ್ಮೇಲೆ ಒಂದ್ ಸ್ವಲ್ಪ ಟೈಮ್ ಕಳ್ಕೊಂಡು ಹೋಗ್ಬೋದು, ಇವನು ಕೂಡ ನನ್ನ ಮಗನ್ ತರಾನೇ ಕಾಣಿಸ್ತಿದ್ದಾನೆ ದೇವ್ರೆ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಆಕಾಶ್ ಅವರು, ಅಂಕಲ್ ವಾವ್ ಅಂಕಲ್, ತುಂಬಾ ಚೆನ್ನಾಗಿದೆ ಅಂಕಲ್ ಐಸ್ ಕ್ರೀಮ್ ಅಂತೂ ಅಂತ ಆನಂದ್ ಅವ್ರಿಗೆ ಹೇಳ್ತಾರೆ. ಆಗ gowtham ಅವರು ಮತ್ತೊಂದ್ ಬೇಕಾ ಐಸ್ ಕ್ರೀಮ್ ಅಂತ ಕೇಳ್ತಾರೆ. ಆಗ ಆಕಾಶ್ ಅವರು, ಅಯ್ಯೋ ಬೇಡಪ್ಪ ಬೇಡ, ನಮ್ಮಮ್ಮ ನೋಡಿದ್ರೆ ಅಷ್ಟೇ. ಆಕಾಶ್ ಅವರು, ಅಂಕಲ್ ನಂಗೆ ಒಂದ್ ಸ್ವಲ್ಪ ಟೈಮ್ ಆಗಿದೆ, ಹಾಗೆ ಸ್ಕೂಲ್ ಹತ್ರ ಬಿಟ್ಬಿಡಿ ಅಂಕಲ್. ಆಗ gowtham ಅವರು, ಯಾಕಪ್ಪ ಇಷ್ಟು ಬೇಗ, ಒಂದ್ ಸ್ವಲ್ಪ ಹೊತ್ತು ನನ್ ಜೊತೆ ಇರು, ಇನ್ನೊಂದ್ ಸ್ವಲ್ಪ ಹೊತ್ತು ನನ್ ಜೊತೆ ಇದ್ದು ಟೈಮ್ ಕಳಿಯೋ ಅಂತ ಕೇಳ್ತಾರೆ. ಆಗ ಆಕಾಶ್ ಅವರು, ಇಲ್ಲ ಅಂಕಲ್ ನಂಗೆ ಇವಾಗ ಆಗ್ಲೇ ಟೈಮ್ ಆಗಿದೆ, ಅಮ್ಮಂಗ್ ಗೊತ್ತಾದ್ರೆ ನನ್ನ ಸಾಯಿಸ್ಬಿಡ್ತಾಳೆ, ದಯವಿಟ್ಟು ಅಂಕಲ್ ನನ್ನ ಬಿಟ್ಬಿಡಿ ಅಂತ ಹೇಳ್ತಾನೆ. ಆಗ bhoomika ಅವರು ಒಳಗಡೆ ಸ್ಕೂಲ್ ಹತ್ರ ಒಳಗಡೆ ಹೋಗ್ತಿರ್ತಾರೆ. ಆಗ ಇದೇನೋ ಒಂಥರ ಸ್ಮೆಲ್ ಬರ್ತಿದ್ಯಲ್ಲ, ಏನೋ ಕೆಟ್ಟದಾಗ ಒಂಥರ ಸ್ಮೆಲ್ ಬರ್ತಿದ್ಯಲ್ಲ, ಏನಿದು ಅಂತ ತಿರ್ಗಾ ಒಳಗಡೆ ಹೋಗ್ತಾರೆ. ಮತ್ತೆ ಇದೇನಿದು ಒಂಥರ ಸಿಗರೇಟ್ ಸ್ಮೆಲ್ ಬರ್ತಿದ್ಯಲ್ಲ ಅಂತ ಅನ್ಕೊಂಡಾಗ ಮತ್ತೆ ಎಲ್ಲ ಹುಡುಗರು ಸೇರ್ಕೊಂಡು ಸ್ಟೂಡೆಂಟ್ಸ್ ಎಲ್ಲ ಸಿಗರೇಟ್ ಸೇದ್ತಾ ಇರ್ತಾರೆ. ಆಗ ಅದನ್ನು ನೋಡಿದ bhoomika ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಎಲ್ರು ಸಿಗರೇಟ್ ಸೇದ್ತಾ ಇರೋದನ್ನ bhoomika ಅವ್ರು ನೋಡ್ತಾರೆ. ಆಗ bhoomika ಅವರು ಏಯ್ ಅಂತ ಜೋರಿಗೆ ಹೋಗಿ ಕೂಗ್ತಾರೆ. ಆಗ bhoomika ಅವ್ರು ಹೋಗ್ಬಿಟ್ಟು ಕೆನ್ನೆಗೆ ಜೋರಿಗೆ ಬಾರಿಸ್ತಾರೆ. ಆಗ ಹುಡುಗರೆಲ್ಲರನ್ನು ಅಯ್ಯೋ ಮೇಡಮ್ ಅಂತ ಹೇಳ್ತಾರೆ. ಆಗ bhoomika ಅವರು, ಅಯ್ಯೋ ಎಷ್ಟು ಸೊಕ್ಕು ನಿಮ್ಗೆ, ಈ ವಯಸ್ಸಿಗೆ ಇದೆಲ್ಲ ಮಾಡ್ತಿರಲ್ಲ, ನಿಮ್ಮ ತಂದೆ ತಾಯಿ ಮನೆಯಲ್ಲೆಲ್ಲ ಸ್ಕೂಲ್ಗೆ ಯಾಕೆ ಕಳಿಸ್ತಾ ಇದ್ದಾರೆ, ನೀ ಬರೀಲಿ ಅಂತ ಕಳ್ಸಿದ್ರೆ ನೀವು ಈ ರೀತಿ ಮಾಡ್ತಿದ್ದೀರಾ ಅಂತ ಜೋರಾಗಿ bhoomika ಅವರು ಅಂತ ಅಲ್ಲಿರೋ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ತಾರೆ. ಸ್ಟೂಡೆಂಟ್ಗಳೆಲ್ಲ ದಯವಿಟ್ಟು ಮೇಡಮ್ ನಮ್ಮನ್ನ ಕ್ಷಮಿಸ್ಬಿಡಿ, ಇನ್ಯಾವತ್ತು ನಾವು ಈ ರೀತಿ ಮಾಡೋದಿಲ್ಲ, ಯಾವತ್ತೂ ಈ ರೀತಿ ತಪ್ಪು ಮಾಡೋದಿಲ್ಲ ಮೇಡಮ್ ಅಂತ ಆ ಹುಡುಗರೆಲ್ಲ ಹೇಳ್ತಾರೆ. ಈ ರೀತಿ ನನ್ನ ಕಣ್ಣಿಗೆ ಏನಾದ್ರು ನೀವು ಕಾಣಿಸಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳ್ತಾರೆ. ಅಲ್ಲಿರೋ ಸ್ಟೂಡೆಂಟ್ ಒಬ್ಬ, ಇವ್ಳು ಯಾವ ಟೀಚರು ನಮ್ಗೆ ಹೇಳೋದಕ್ಕೆ ಅಂತ ಏನೇನೋ ಕೆಟ್ಟ ಕೆಟ್ಟದಾಗಿ ಆ ಹುಡುಗ ಮಾತಾಡ್ತಿರ್ತಾನೆ. ಅದನ್ನು ಕೇಳಿಸ್ಕೊಂಡ bhoomika ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಅವರು ತಿರ್ಗಾ ಬಂದ್ಬಿಟ್ಟು ಅವ್ನ ಕೆನ್ನೆಗೆ ಜೋರಿಗೆ ಬಾರಿಸ್ತಾರೆ. ಆಗ ಆ ಹುಡುಗ, ಏನ್ ಮಾಡ್ತಿದ್ದೀರಾ ನೀವು, ನನ್ ಕೆನ್ನೆಗೆ ಹೊಡಿತೀರಾ ಅಂತ ಜೋರಿಗೆ ಹೇಳ್ತಾನೆ. ಆಗ bhoomika ಅವರು, ಇವತ್ತೇ ನಿಂಗೆ TC ಕೊಟ್ಟು ಹೊರಗಡೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಆಗ gowtham ಅವರು ಆಕಾಶ್ನ ಕರ್ಕೊಬಂದು ಸ್ಕೂಲ್ ಹತ್ರ ಬಿಡ್ತಾರೆ. ಆಗ ಆಕಾಶ್ಗೆ ತುಂಬಾನೇ ಖುಷಿ ಆಗುತ್ತೆ. ಈ ಕಡೆ ಆನಂದ್ ಮತ್ತೆ gowtham ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಗೊತ್ತಾಗಿದ್ದಾನೆ ಅಲ್ವಾ ಕಣೋ ಅಂತ gowtham ಅವರು ಹೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಮುಂದಿನ ಸಂಚಿಕೆಯಲ್ಲಿ bhoomika ಅವ್ರಿಗೆ ಆಕಾಶ್ ಹೋಗಿರೋದು ಗೊತ್ತಾಗುತ್ತಾ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ thank you for watching.